ಹಾಂ, ಓಕೆನಾ? ನಮಸ್ತೆ ಸ್ನೇಹಿತರೆ, ಈ ದಿನ ನಮ್ಮ ದೇವನಹಳ್ಳಿಯ ಸಾರ್ವಜನಿಕ ಸಂಪರ್ಕ ಕೇಂದ್ರಕ್ಕೆ ಒಂದು ಉದ್ಯೋಗ, ಯುವಕರಿಗೆ ಉದ್ಯೋಗ ಕೊಡಿಸ್ಬೇಕು ಅನ್ನೋ ಸಲುವಾಗಿ ಒಂದು ಚಿಕ್ಕದಾಗಿ ಒಂದು ಎಚ್ ಆರ್ಗಳನ್ನ ಒಂದು ಮೂರು ಜನ ಕರೆಸಿ, ಸುಮಾರು ಜನ ಹೇಳಿದ್ವಿ, ಎಲ್ಲರೂ ಬಯೋಡಾಟಾ ಸೆಂಡ್ ಮಾಡಿ ಅಂತ ಹೇಳಿದ್ದಾರೆ. ಒಂದು ಮೂರು ಜನ ಎಚ್ ಆರ್ ಬಂದು ಇವತ್ತು ಉದ್ಯೋಗ ಒಂದು ಉದ್ಯೋಗದ ಬಗ್ಗೆ ಮಾಹಿತಿ ಕೊಡೋಕ್ಕೋಸ್ಕರ ಬೆಂಗಳೂರಿನಿಂದ ಸುಮಾರು ಆರೇಳು ಕಂಪನಿಗಳಿಗೆ ಎಚ್ ಆರ್ ಆದ ವಿಜಯ್ ಅವರು ಬಂದಿದ್ದಾರೆ, ಮಧುಮಿತಾ ಮೇಡಮ್ ಅವರು ಬಂದಿದ್ದಾರೆ, ಅದೇ ರೀತಿ ನಮ್ಮ ದೇವನಹಳ್ಳಿ ಮಂಜುನಾಥ್ ಅವರು ಬಂದಿದ್ದಾರೆ. ಅವ್ರ ಜೊತೆಲಿ ಹಲವಾರು ಜನ ಆ, ಮಿತ್ರರು ಬಂದು ಇವತ್ತು ನಾಳೆ ಫ್ಲಿಪ್ಕಾರ್ಟ್ ಫ್ಲಿಪ್ಕಾರ್ಟ್ ಕಂಪ್ನಿ ಆಗಿರ್ಬೋದು ಅಥವಾ ಐಫೋನ್ ಕಂಪ್ನಿ, ಒಂದು ಚಪ್ರಕಲ್ಲು ನರಸಾಪುರ ಆಗಿರ್ಬೋದು, ಅಮೆಜಾನ್ ಕಂಪ್ನಿ ಆಗಿರ್ಬೋದು, ಇನ್ನೂ ಹತ್ತು ಹಲವಾರು ಹೊಸೂರು ಕಂಪ್ನಿ ಆಗಿರ್ಬೋದು, ಟಾಟಾ ಕಂಪ್ನಿಗಳು, ಇದರ ಬಗ್ಗೆ ಮಾಹಿತಿ ಕೊಟ್ಟು ಹತ್ತಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಬಂದು ಅನುಕೂಲ ಪಡ್ಕೊಂಡಿದ್ದಾರೆ. ನೀವು ಇನ್ನೂ ಹೆಚ್ಚು ಜ- ಜನಗಳು ಶೇರ್ ಮಾಡೋ ಮುಖಾಂತರ ಆ, ಹೆಚ್ಚಿನ ಜನಗಳಿಗೆ ಉದ್ಯೋಗ ಕೊಡಿಸ್ಬೇಕು. ಸುಮಾರು ಕಡೆ ಕೆಲಸ ಖಾಲಿ ಇರ್ತದೆ, ಆದರೆ ವಿದ್ಯಾರ್ಥಿಗಳಿಗೆ ಅದರ ಅರಿವು ಆ, ಜಾಗೃತಿ ಇರೋದಿಲ್ಲ. ಎಲ್ಲಿ ಹೋಗ್ಬೇಕು, ಏನು ಸ್ಯಾಲ್ರಿ, ಏನು ಟೈಮಿಂಗ್ಸ್ ಅಂತ. ಏನೇ ಸ- ಒಂದು ಕೆಲಸ ಇದ್ರೂ ಕೂಡ ನಮ್ಮ ಸಾರ್ವಜನಿಕ ಸಂಪರ್ಕ ಇದೆ ದೇವನಹಳ್ಳಿ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ಅನುಕೂಲ ಪಡಿಬೇಕು ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ತೆ.